Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಸೋಪ್ ಮೇಲೆ ಹಾರ್ಪಿಕ್ ಹಾಕೋದ್ರಿಂದ ನಿಮ್ಗೆ ಏನು ಉಪಯೋಗ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡಿ ಫ್ರೆಂಡ್ಸ್, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದೀನಿ. ಈ ಥರ ಚೀಲ ಇದ್ದರೆ ನಾವೇನು ಮಾಡ್ತೀವಿ, ಬಿಸಾಡ್ಬಿಡ್ತೀವಿ. ಖಂಡಿತ ಇದನ್ನು ಬಿಸಾಡೋಕ್ಕೆ ಹೋಗಬೇಡಿ. ನೋಡಿ, ನಾನು ತೋರಿಸ್ಕೊಡ್ತಿದ್ದೀನಲ್ಲ, ಇದೇ ಥರ ನೀವು ಮಾಡಿ ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ನಾನು ಒಳಗಡೆಯಿಂದ ಇದನ್ನು ಆಚೆ ತೆಗೆದು ಉಲ್ಟಾ ತಿರುಗಿಸ್ಕೊಳ್ತಾ ಇದ್ದೀನಿ. ಈ ಥರ ತಿರುಗಿಸ್ಕೊಂಬಿಡಿ. ತಿರುಗಿಸಿದ್ದಾದ್ಮೇಲೆ ನೋಡಿ, ಕೊನೆ ಎಲ್ಲ ಕರೆಕ್ಟಾಗಿ ತಗೊಂಬಿಟ್ಟು ಪೂರ್ತಿ ತಿರುಗಿಸ್ಕೊಂಬಿಡಿ. ತಿರುಗಿಸಿದ್ದಾದ್ಮೇಲೆ ನೀವೇನು ಮಾಡಬೇಕಂದ್ರೆ, ಕೆಳಗೆ ಒಳಗಡೆ ಕಾರ್ನರ್ಸ್ ಇದೆ ಅಲ್ವಾ, ಆ ಕಾರ್ನರ್ಸ್ನ ಎರಡನ್ನ ಜಾಯಿನ್ ಮಾಡಬೇಕಾಗತ್ತೆ ನೀವು. ನೋಡಿ, ಈ ಕಡೆ ಕೊನೆ ಮತ್ತು ಆ ಕಡೆ ಕೊನೆನ ಈ ಥರ ಜಾಯಿನ್ ಮಾಡಿ ನೀವು ಅಲ್ಲಿ ಹೊಲಿಗೆ ಹಾಕ್ಕೊಂಬಿಡಿ. ಇದು ತುಂಬಾ ಒಂದೊಳ್ಳೆ ರೀತಿ ನಿಮಗೆ ಉಪಯೋಗ ಆಗೋ ಥರ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನಾವು ಏನು ಮಾಡ್ತೀವಿ ಅಂದರೆ ಅಕ್ಕಿ ಎಲ್ಲ ಖಾಲಿ ಆದಮೇಲೆ ಇದನ್ನು ಹಿಂದೆ ಹಾಕ್ಬಿಡ್ತೀವಿ. ಖಂಡಿತ ಇದನ್ನು ಹಾಕಬೇಡಿ, ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಎರಡನ್ನ ಒಂದು ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಇದಕ್ಕೆ ಹೊಲಿಗೆ ಹಾಕ್ಕೊಂಬಿಡಿ. ನಿಮ್ಮ ಮನೆಯಲ್ಲಿ ಮಿಷಿನ್ ಇದ್ದರೆ ಬೇಕಾದರೆ ನೀವು ಮಿಷಿನಲ್ಲಿ ಸಹ ನೀವು ಇದನ್ನು ಹೊಲಿಗೆ ಹಾಕ್ಕೊಬೋದು. ನಾನೀಗ ಸೂಜಿ ದಾರಲ್ಲಿ ಹೊಲಿಯೋದೇ ತೋರಿಸಿದ್ದೀನಿ. ಇದನ್ನ ಸಹ ಅಷ್ಟೇ ಟೈಟಾಗಿ ಹಾಕೋದ್ರಿಂದ ಅದೇನು ಓಪನ್ ಆಗ್ಬಿಡಲ್ಲ. ಅದೇ ದಾರ ಸ್ವಲ್ಪ ಗಟ್ಟಿ ದಾರನೇ ತಗೊಳ್ಳಿ. ಹಾಕ್ಬಿಟ್ಟು ನೋಡಿ, ಹೊಲಿಗೆ ಹಾಕ್ಕೊಳ್ತಾನೆ. ಹಾಕ್ಬಿಟ್ಟು ನೋಡಿ, ಹಾಕಿದ್ದಾಯ್ತಲ್ವಾ. ಈಗ ದಾರಾನ ತೆಗ್ದ್ಬಿಟ್ಟೆ ನಾನು. ತೆಗ್ದ್ಬಿಟ್ಟು ನೋಡಿ, ತೋರಿಸ್ತಿದ್ದೀನಲ್ಲ, ಅದೊಂದು ಹೊಲಿಗೆ ಅಷ್ಟೇ ಹಾಕಿದ್ರೆ ಸಾಕು. ನೀವು ಹಾಕ್ಬಿಟ್ಟು ಒಳಗಡೆಯಿಂದ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಅದನ್ನು ಒಳಗಡೆಗೆ ತಗೊಂಬಿಡಿ, ಉಲ್ಟಾ ಮಾಡಿ. ಮತ್ತೆ ನಿಮಗೆ ಯಾವ ರೀತಿ ತೋರಿಸಿದ್ದೀನೋ ಅದೇ ಥರ ನೀವು ಮಾಡಿದ್ದಾದರೆ ನಿಮಗೆ ತುಂಬಾ ಉಪಯೋಗ ಆಗೋ ಥರ ನೀವು ಇದನ್ನು ರೆಡಿ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಒಳಗಡೆ ತಗೊಂಡಿದ್ದಾದಮೇಲೆ ಪೂರ್ತಿ ಎಲ್ಲ ಒಂದು ಕಡೆಯಿಂದ ಸೈಡಿಂದ ನೀವು ಒಳಗಡೆಗೆ ಈ ಥರ ಎಳ್ಕೊಂಬಿಡಿ. ನೋಡಿ, ಈ ಥರ ಒಂದು ಶೇಪ್ ಬಂದಿರುತ್ತೆ, ಈ ಥರ ಶೇಪ್ ಬಂದಿರುತ್ತೆ ಇದು. ಅದಾದಮೇಲೆ ನೀವೇನು ಮಾಡಬೇಕಂದ್ರೆ ಮೇಲೆ ನೋಡಿ, ಆ ಮೇಲೆ ಭಾಗ ಇದೆಯಲ್ಲ, ಅಲ್ಲಿ ಒಳಗಡೆ ಯಾವುದಾದ್ರೂ ಒಂದು ಬೈಂಡ್ ಪೇಪರ್ ಆಗ್ಬೋದು, ಗಟ್ಟಿ ಇರಬೇಕು ಸ್ವಲ್ಪ, ಆ ಥರದನ್ನ ನೀವು ಇಟ್ಬಿಟ್ಟು ಅಲ್ಲಿ ಹೊಲಿಗೆ ಹಾಕ್ಕೊಬೇಕಾಗತ್ತೆ. ನೋಡಿ, ಅಲ್ಲಿ ಒಳಗಡೆ ಇಟ್ಬಿಟ್ಟು ಇದನ್ನು ಸಿಂಪಲ್ ಆಗಿ ಅಲ್ಲಿ ಹೊಲಿಗೆ ಹಾಕ್ಕೊಂಬಿಡಿ. ಜಾಸ್ತಿ ಏನು ಹಾಕೋಷ್ಟಿಲ್ಲ, ನೀವು ತೆಳ್ಳಗೆ ಕೈಯಲ್ಲಿ ಹಾಕಿದ್ರು ಪರವಾಗಿಲ್ಲ. ಅದನ್ನು ಎರಡನ್ನ ನೀಟಾಗಿ ಅಂದರೆ ಸ್ವಲ್ಪ ಅಲ್ಲಿ ಅದರಲ್ಲಿ ಜೋಡಿಸ್ಕೊಂಬಿಟ್ಟು ಎರಡೂ ಕಡೆ ಅಷ್ಟೇ, ಆ ಕಡೆ ಮತ್ತು ಈ ಕಡೆ ಸಹ ಅಷ್ಟೇ, ಎರಡು ಜೋಡಿಸ್ಕೊಂಡು ನೋಡಿ ಈ ಥರ ಫೋಲ್ಡ್ ಮಾಡ್ಕೊಂಬಿಡಿ. ಒಳಗಡೆಗೆ ಫೋಲ್ಡ್ ಮಾಡ್ಕೊಂಬಿಟ್ಮೇಲೆ ನೀವೇ ನೋಡ್ಬೋದು, ಅದ್ರೊಳಗಡೆ ನೋಡಿ ಈ ಥರ ಒಂದು ಯಾವುದಾದ್ರೂ ಒಂದು ಬಾಕ್ಸ್ ಪೀಸ್ ಇದ್ದರೆ ಅಥವಾ ಬೇರೆ ಏನೇ ಇದ್ರೆ, ಒಂದು ಮಕ್ಕಳದು ಬುಕ್ದು ಬೈಂಡ್ ಇದ್ರೂ ಪರವಾಗಿಲ್ಲ, ಅದನ್ನು ಸಹ ತೆಗೆದ್ಬಿಟ್ಟು ಹಳೆ ಬುಕ್ದು ಅದ್ರ ಒಳಗಡೆ ನೀವು ಈ ಥರ ಇಟ್ಕೊಬೇಕಾಗತ್ತೆ ಫ್ರೆಂಡ್ಸ್. ಇಟ್ಕೊಂಡ್ರೆ ನೋಡಿ ಇದು ಕರೆಕ್ಟಾಗಿ ಈ ಥರ ಕುತ್ಕೊಳ್ಳುತ್ತೆ, ಬೆಂಡ್ ಆಗೋದಿಲ್ಲ. ಮತ್ತೆ ಕರೆಕ್ಟಾಗಿ ನೀವು ಜೋಡಿಸಿ ಇಟ್ಟಿದ್ದೀರಂದ್ರೆ ನೋಡಿ, ನಾವು ಒಗೆಯೋ ಬಟ್ಟೆನ ಅಲ್ಲಲ್ಲಿ ಹಾಕಿಡೋ ಬದಲು ಈ ಥರ ಹಾಕಿಡೋದ್ರಿಂದ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಮತ್ತೆ ಗಲೀಜಾಗಿ ಕಾಣಲ್ಲ, ಅದ್ರ ಒಳಗಡೆ ಸ್ಮೆಲ್ಲು ಬರೋದಿಲ್ಲ, ಗಾಳಿ ಸಹ ಆಡ್ತಿರುತ್ತೆ ಅದ್ರೊಳಗೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಯಾವುದೇ ಕಾರಣಕ್ಕೂ ಬಿಸಾಡಬೇಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಈ ಥರ ಒಂದು ಪ್ಯಾನ್ ತಗೊಂಡಿದ್ದೀನಿ. ತಗೊಂಡು ಇದಕ್ಕೆ 1 ಕಪ್ ಆಗೋಷ್ಟು ನೀರನ್ನ ನಾನು ಇದಕ್ಕೆ ಹಾಕ್ಕೊಳ್ತೀನಿ. ಅದಕ್ಕೆ ನಾನು 2 ಟೇಬಲ್ ಸ್ಪೂನ್ ಆಗೋಷ್ಟು ರವೆನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್.
ಇದಕ್ಕೆ ಉಪ್ಪು ಬಂದು ನಮ್ಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ನಾವು ಉಪ್ಪನ್ನ ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪನ್ನ ನಾನು ಇದಕ್ಕೆ ಹಾಕ್ಕೊಳ್ತೀನಿ ಫ್ರೆಂಡ್ಸ್, ಜಾಸ್ತಿ ಹಾಕಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ. ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ರವೆ ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಬಿಸಿ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರೋಣ. ಸ್ವಲ್ಪ ಕುದಿ ಬರಲಿ, ಇದು ಜಾಸ್ತಿ ಬೇಡ. ಸ್ವಲ್ಪ ಕುದೀತಿದ್ದಂಗೆ ಇದನ್ನು ಏನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದು ಸ್ವಲ್ಪ ಕುದಿ ಬರ್ತಿದೆಯಲ್ಲ, ಈಗ ಫ್ಲೇಮ್ನ ನಾನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಆಫ್ ಮಾಡ್ಕೊಂಡ್ಬಿಟ್ಟು ನಾನು ಇದಕ್ಕೆ ಗೋಧಿ ಹಿಟ್ಟನ್ನ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಗೋಧಿ ಹಿಟ್ಟು ಅಷ್ಟೇ, ನಾನು ನೀರನ್ನ ಯಾವ ಕಪ್ಪಲ್ಲಿ ಹಾಕಿದ್ನೋ ಅದೇ ಕಪ್ಪಲ್ಲಿ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಪೂರ್ತಿ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಇದಕ್ಕೆ ಹಾಕೊಂಬಿಡಿ. ನೋಡಿ, 2 ಕಪ್ ಹಾಕ್ಕೊಂಡಿದ್ದೀನಿ. 2 ಕಪ್ ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಪೂರ್ತಿ ನೀರು ಜೊತೆಗೆ ಇದನ್ನು ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡುವಾಗ ನೋಡಿ ಫ್ರೆಂಡ್ಸ್, ಇದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಸ್ಪೂನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ನೀವು ಕೈಯಲ್ಲಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೀವು ಡೈರೆಕ್ಟಾಗಿ ಹಾಗೆ ಕೈಯಲ್ಲಿ ಅಥವಾ ಸ್ಪೂನಲ್ಲೇ ಮಿಕ್ಸ್ ಮಾಡ್ತೀರಂದ್ರೂ ಪರವಾಗಿಲ್ಲ, ಅದು ಜಾಸ್ತಿ ಬಿಸಿ ಇದ್ದಾಗ ನೀವು ಮಾಡೋಕ್ಕಾಗಲ್ಲ. ಅದಕ್ಕೆ 1-2 ನಿಮಿಷ ಬಿಟ್ಟು ನೀವು ಮಿಕ್ಸ್ ಮಾಡಿದ್ರೆ ಪೂರ್ತಿ ಚೆನ್ನಾಗಿ ಎಲ್ಲ ಕಡೆಯಿಂದ ಮಿಕ್ಸ್ ಮಾಡ್ಕೊಬೋದು. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಜಾಸ್ತಿ ಹೊತ್ತಿಲ್ಲ, ಸುಮ್ಮನೆ ಸ್ವಲ್ಪ ಹೊತ್ತು, ಯಾಕಂದರೆ ನಾವು ಕೈಯಲ್ಲಿ ಇದನ್ನು ನಾದಕ್ಕಾಗಬೇಕು. ಅಷ್ಟೊತ್ತವರೆಗೂ ಸ್ವಲ್ಪ ನಾನು ಮುಚ್ಚಿಟ್ಟಿದ್ದೆ. ಅದಾದಮೇಲೆ ನೋಡಿ, ಈಗ ತೆಗ್ದ್ಬಿಟ್ಟು ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಚಪಾತಿ ಹಿಟ್ಟು ಥರ ನಾನು ಇದನ್ನು ಕಲಿಸ್ಕೊತಾ ಇದ್ದೀನಿ. ನೋಡಿ, ಇದೇ ಥರ ನೀವು ಸಾಫ್ಟಾಗಿ ಇರುತ್ತೆ ಅದು. ಸಾಫ್ಟಾಗಿ ಚಪಾತಿ ಹಿಟ್ಟಿಗೆ ನಿಮ್ಗೆ ಯಾವ ರೀತಿ ಬೇಕಾಗುತ್ತೋ ಅದೇ ಥರ ಇದನ್ನು ಪೂರ್ತಿ ಒಂದು ಉಂಡೆ ಥರ ಮಾಡ್ಕೊಂಬಿಡಿ ಫ್ರೆಂಡ್ಸ್. ಮಿಕ್ಸ್ ಮಾಡಿದ್ದಾಯಿತು. ಆದಮೇಲೆ ನೀವೇನು ಮಾಡಬೇಕಂದ್ರೆ ಇದನ್ನು ದಪ್ಪ ದಪ್ಪ ಉಂಡೆ ಥರ ನೀವು ಈ ಥರ ಮಾಡಿಟ್ಕೊಂಬಿಡಿ. ನೋಡಿ, ದೊಡ್ಡ ದೊಡ್ಡದಾಗೆ ಮಾಡ್ಕೊಳ್ಳಿ. ನೀವು ಚಪಾತಿ ಥರ ಚಿಕ್ಕ ಚಿಕ್ಕದಾಗಿ ಮಾಡಬೇಡಿ ಫ್ರೆಂಡ್ಸ್. ಈ ಥರ ದೊಡ್ಡ ದೊಡ್ಡದಾಗಿ ಉಂಡೆನ ನೀವು ಕಟ್ಬಿಟ್ಟು ಒಂದು ದೊಡ್ಡ ಚಪಾತಿ ತಿಕ್ಕಕ್ಕೆ ಹಾಕಬೇಕು. ಆ ಥರ ಒಂದು ದೊಡ್ಡ ದೊಡ್ಡ ಉಂಡೆನ ನೀವು ಮಾಡಿಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಡಿ. ಓಪನ್ ಮಾತ್ರ ಇಡಬೇಡಿ. ಓಪನ್ ಇಟ್ಟರೆ ಅದು ಒಣಗೋದಂಗೆ ಆಗುತ್ತೆ. ನೀವು ಇದನ್ನು ಮುಚ್ಚಿಡ್ಬೇಕಾಗತ್ತೆ. ನೀವು ಆಗಲೇ ಮುಚ್ಚಿಟ್ಟಿದ್ರಲ್ಲ, ಅದೇ ಥರನೇ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಡಿ. ಜಾಸ್ತಿ ಹೊತ್ತು ಮುಚ್ಚಿಡೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಹೊತ್ತು ಮುಚ್ಚಿಟ್ಟು ನೀವು ಯಾವ್ದು ಬೇಕೋ ಅದು ಮಾಡೋವಾಗ ಬೇರೆದನ್ನೆಲ್ಲ ಮುಚ್ಚಿಡ್ಬೇಕಾಗತ್ತೆ. ನೋಡಿ, ನಾನು ಒಂದು ಉಂಡೆನ ತಗೊಂಡು ಇನ್ನು ಮಿಕ್ಕಿದ್ದೆಲ್ಲ ಈ ರೀತಿ ಮುಚ್ಚಿಡ್ತಾ ಇದ್ದೀನಿ. ನೋಡಿ, ಇದನ್ನ ಚಪಾತಿ ಥರ ಚೆನ್ನಾಗಿ ತಿಕ್ಕೊಳ್ಳೋಣ. ನಾವು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಪೂರ್ತಿ ದೊಡ್ಡ ಚಪಾತಿ ಥರ ಇದನ್ನ ಮಾಡ್ಕೊಂಬಿಡಿ. ನೋಡಿ, ನೀವು ಸೈಜ್ ಬೇಕಾದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಮಾಡ್ಕೊಬೋದು. ಇದನ್ನ ನೀವು ಒಂದ್ಸಲ ಮಾಡಿಕೊಂಡ್ರೆ ಸಾಕು, ನಿಮಗೆ ತುಂಬ ದಿನ ಆಗುತ್ತೆ. ಯಾವ ರೀತಿ ಮಾಡಿಟ್ಕೊಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಯಾರ ಮನೆಗಾದರೂ ನೆಂಟರು ಬಂದಿದ್ದಾರೆ, ಆಗ ತಿಕ್ತಾ ನೀವು ಕುತ್ಕೊಳ್ಳೋಕ್ಕೆ ಟೈಮ್ ಇಲ್ಲ, ಅವ್ರು ಬರೋ ಮುಂಚೆನೇ ನೀವು ಇದನ್ನ ರೆಡಿ ಮಾಡಿ ಇಟ್ಕೊಬೋದು. ಇಲ್ಲಾಂದ್ರೆ ನೋಡಿ, ಮಕ್ಕಳು ಆಗಾಗ ಪೂರಿ ಕೇಳ್ತಿರ್ತಾರೆ ಮನೆಯಲ್ಲಿ, ನೀವು ತಕ್ಷಣಕ್ಕೆ ಮಾಡ್ಕೊಡೋಕ್ಕಾಗಲ್ಲ ಅಂದಾಗ ನೀವು ಈ ರೀತಿ ಮಾಡಿ ಇಟ್ಕೊಂಡ್ರೆ ಅಂತೂ ಮಕ್ಕಳಿಗೆ ಯಾವಾಗ ಬೇಕಾದರೂ ನೀವು ಮಾಡ್ಕೊಬೋದು ಫ್ರೆಂಡ್ಸ್, ಮಾಡಿ ಕೊಡ್ಬೋದು. ಇದನ್ನ ಒಂದ್ಸಲ ಮಾಡಿ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸಾಕು. ನೀವು ಯಾವ ರೀತಿ ಸ್ಟೋರ್ ಮಾಡಿ ಇಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದರಲ್ಲಿ ನೋಡಿ, ನಾನು ಚಿಕ್ಕ ಚಿಕ್ಕದಾಗಿ ರೌಂಡ್ ಶೇಪ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಮಗನಿಗೆ ಬಾಕ್ಸಿಗೆ ಬೇಕಾಗುತ್ತೆ, ಅದಕ್ಕೋಸ್ಕರ ಅವನಿಗೆ ರೌಂಡ್ ಶೇಪ್ ಮತ್ತು ಟ್ರಯಾಂಗಲ್ ಎಲ್ಲ ಅವನಿಗೆ ಇಷ್ಟ. ಅದಕ್ಕೋಸ್ಕರ ನಾನು ಈ ಥರ ಶೇಪ್ಸ್ನ ನಾನಿಲ್ಲಿ ಮಾಡಿಕೊಂಡಿದ್ದೀನಿ. ನಂದು ಈ ಸೈಜಲ್ಲಿ ನಾನು ಮಾಡಿಕೊಂಡಿದ್ದೀನಿ. ನೀವು ದೊಡ್ಡ ದೊಡ್ಡ ಪೂರಿ ಬೇಕಂದರೆ ನೀವು ದೊಡ್ಡ ದೊಡ್ಡದಾಗಿ ಮಾಡ್ಕೊಬೋದು. ನನ್ನ ಮಗುಗೋಸ್ಕರ ಇದನ್ನು ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿ ಒಂದು ಪ್ಲೇಟಲ್ಲಿ ಜೋಡಿಸಿಟ್ಕೊಂಬಿಡಿ. ಮತ್ತು ಇನ್ನೂ ಒಂದು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಶೇಪಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಶೇಪ್ಸು ಅಷ್ಟೇ, ಅವನಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸ್ ಅಂದರೆ ಇಷ್ಟ, ಅದಕ್ಕೋಸ್ಕರ ನಾನು ಈ ರೀತಿ ಸಹ ಮಾಡಿದ್ದೀನಿ. ಮಾಡಿಬಿಟ್ಟು ನೋಡಿ, ಇಡ್ಲಿ ಪಾತ್ರೆ ಇರುತ್ತಲ್ಲ, ಅದೊಂದು ಪ್ಲೇಟಲ್ಲಿ ನಾನು ಇದನ್ನು ಜೋಡಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದರಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಇದಕ್ಕೆ ಸ್ಟೀಮ್ ಕೊಡಬೇಕಾಗತ್ತೆ. ಒಂದು 3 ನಿಮಿಷ ನೀವು ಸ್ಟೀಮ್ ಕೊಡಬೇಕಾಗತ್ತೆ, ಜಾಸ್ತಿ ಹೊತ್ತು ಕೊಡೋ ಅವಶ್ಯಕತೆ ಇಲ್ಲ. ನೋಡಿ, ಒಂದು 3 ನಿಮಿಷ ಆಗುವಷ್ಟು ಅದರಲ್ಲಿ ನೀರು ಹಾಕಿ ಇಟ್ಟಿದ್ದೀನಿ. ಹಾಕ್ಬಿಟ್ಟು ನಾವು ಪ್ಲೇಟ್ಸಲ್ಲಿ ಇದನ್ನು ಜೋಡಿಸ್ಕೊಂಬಿಟ್ಟು ಒಂದು 3 ನಿಮಿಷ ಆಗೋಷ್ಟು ಮೀಡಿಯಂ ಫ್ಲೇಮಲ್ಲಿ ಇದನ್ನು ಬಿಸಿ ಮಾಡಿಕೊಂಡ್ರೆ ಸಾಕು. ನೋಡಿ, ಅದು ಎಷ್ಟು ಬಿಸಿ ಆಗಿರುತ್ತೋ ಅಷ್ಟೇ ಸಾಕು, ತುಂಬ ಜಾಸ್ತಿನೂ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಹಸಿ ಹಸಿ ಆಗಿರುತ್ತೆ, ಸ್ವಲ್ಪ ಬಿಸಿ ಮೆತ್ತಗೆ ಆಗಿರುತ್ತೆ. ಇದನ್ನ ಸ್ವಲ್ಪ ಒಣಗೋದಕ್ಕೆ ಹಾಗೆ ಬಿಟ್ಬಿಡಿ, ಜಾಸ್ತಿ ಹೊತ್ತಿಲ್ಲ, ಸ್ವಲ್ಪ ಹೊತ್ತು ಹೊರಗಡೆ ಇಟ್ಬಿಟ್ಟು ಸ್ವಲ್ಪ ಡ್ರೈ ಆಗಕ್ಕೆ ಹಾಗೆ ಬಿಟ್ಬಿಡಿ. ಡ್ರೈ ಆದ್ಮೇಲೆ ನೀವೇನ್ ಮಾಡ್ಬೇಕಂದ್ರೆ ಇದನ್ನ ಪೂರ್ತಿ ಈ ತರ ನೋಡಿ, ಒಂದಕ್ಕೊಂದು ಮೆತ್ಕೊಳ್ಳೋದಿಲ್ಲ, ಆಗ ಪೂರ್ತಿ ಡ್ರೈ ಆಗಿರುತ್ತೆ. ಆ ಡ್ರೈ ಆಗಿರೋದನ್ನ ನೀವು ಯಾವ್ದಾದ್ರು ಒಂದು ಜಿಪ್ಲಾಕ್ ಕವರಲ್ಲಿ ನೀವು ಇದನ್ನ ಹಾಕಿ ಇಟ್ಬಿಟ್ಟು ಇದನ್ನ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸಾಕು. ನೀವು ಯಾವಾಗ ಬೇಕಾದ್ರೂ ಎಮರ್ಜೆನ್ಸಿಗೆ ನೆಂಟರೆಲ್ಲ ಬಂದಾಗ ಮೊದಲೇ ನೀವು ಇದನ್ನ ಮಾಡಿಟ್ಕೊಂಡ್ಬಿಟ್ಟು ತಕ್ಷಣಕ್ಕೆ ನೀವು ಇದನ್ನ ಮಾಡ್ಬೋದು. ಇದನ್ನ ತುಂಬಾ ದಿನ ನೀವು ಸ್ಟೋರ್ ಮಾಡಿ ಇಡ್ಬೋದು ಫ್ರೆಂಡ್ಸ್. ಯಾಕಂದ್ರೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಮತ್ತೆ ಇಡೋದ್ರಿಂದ ಇದು ಏನೂ ಆಗೋದಿಲ್ಲ, ತುಂಬಾ ದಿನ ಹಾಗೆ ಇರುತ್ತೆ. ಆದ್ರೆ ಸ್ವಲ್ಪ ಡ್ರೈ ಆದ್ಮೇಲೆ ನೀವು ಅದ್ರೊಳಗೆ ಇಕ್ಬೇಕಾಗತ್ತೆ ನೋಡಿ. ಮತ್ತೆ ನಿಮ್ಗೆ ಯಾವಾಗ ಬೇಕೋ ಅವಾಗೆಲ್ಲ ನೀವು ಎಣ್ಣೆನ ಬಿಸಿ ಮಾಡಿಬಿಟ್ಟು ಈ ತರ ಮಾಡಿದ್ದಾದ್ರೆ ನೋಡಿ, ತುಂಬಾನೇ ಒಂದು ರೌಂಡ್ ಆಗಿ ಕ್ರಿಸ್ಪಿಯಾಗಿರ್ತಕ್ಕಂಥ ಪೂರಿ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ರೆಡಿ ಆಗಿರುತ್ತೆ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಯಾವ ರೀತಿ ಉಬ್ಬಿದೆ ಅಂತ ನೀವೇ ನೋಡ್ಬೋದು. ಇದು ತುಂಬಾನೇ ಅಂದ್ರೆ ತಿನ್ನೋದಕ್ಕೂ ಅಷ್ಟೇ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಇದನ್ನ ನೀವು ಒಂದ್ಸಲ ಮಾಡಿ ನೋಡಿ, ನಿಮ್ಗೆ ಯಾವಾಗ ಬೇಕೋ ಅವಾಗೆಲ್ಲ ನೀವು ಮಾಡಿ ತಿನ್ಬೋದು. ಇದನ್ನ ಮಕ್ಕಳಿಗೆ ನೋಡಿ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸ್ ಸಹ ನೀವು ಮಾಡಿ ಕೊಡ್ಬೋದು. ಈ ತರ ಮಾಡ್ಬಿಟ್ಟು ನೀವೇನಾದ್ರೂ ಬಾಕ್ಸ್ಗೆ ಕೊಟ್ಟಿದ್ದೆ ಆದ್ರೆ ಮಕ್ಕಳು ಸಹ ಅಷ್ಟೇ ಇಷ್ಟಪಟ್ಟು ತಿಂತಾರೆ. ಅವ್ರ ಮಕ್ಕಳು ತಕ್ಷಣಕ್ಕೆ ಕೇಳಿದಾಗ ನಿಮ್ಗೆ ಟೈಮ್ ಇಲ್ಲ ಅಂದಾಗ ಈ ರೀತಿ ನೀವು ಮಾಡಿ ಕೊಡ್ಬೋದು. ನೋಡಿ, ಒಳಗಡೆ ಸಹ ಅಷ್ಟೇ ಬೇಗನೆ ಬಿಸಿ ಆಗ್ಬಿಟ್ಟಿರುತ್ತೆ. ಯಾಕಂದ್ರೆ ನಾವು ಮೊದಲೇ ಬಿಸಿ ಮಾಡಿರ್ತೀವಲ್ಲ, ಅದಕ್ಕೋಸ್ಕರ ಅದು ಬೇಗ ಬಿಸಿ ಆಗ್ಬಿಡುತ್ತೆ ಫ್ರೆಂಡ್. ಈ ರೀತಿ ಮಾಡಿಟ್ಕೊಂಡು ನೀವು ಯಾವಾಗ ಬೇಕಾದ್ರೂ ಮಾಡ್ಕೊಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಇಲ್ಲಿ ಒಂದು ಬಟ್ಟೆ ಒಗೆಯೋ ಸೋಪ್ನ ನಾನು ತುರ್ಕೊಳ್ತಾ ಇದೀನಿ ಫ್ರೆಂಡ್ಸ್. ನೀವು ಬೇಕಾದ್ರೆ ಪಾತ್ರೆ ಒಗೆಯೋ ಸೋಪ್ ಸಹ ಇದಕ್ಕೆ ತಗೊಬೋದು. ನೋಡಿ, ಇದನ್ನ ಚೆನ್ನಾಗಿ ತುರ್ಕೊಂಬಿಡಿ. ನಿಮ್ಮ ಮನೆಯಲ್ಲಿ ಮಿಕ್ಕೋಗಿರೋ ಪೀಸಸ್ ಇದ್ರೆ ಬಟ್ಟೆ ಒಗೆಯೋದು, ಅದನ್ನ ಸಹ ನೀವು ಬಳಸ್ಬೋದು. ಅದು ಒಂದು ಸೋಪ್ನ ನಾನು ತಗೊಂಡು ಚೆನ್ನಾಗಿ ತುರ್ಕೊಳ್ತಾ ಇದೀನಿ. ತುರ್ದಿದ್ದಾದ್ಮೇಲೆ ಇದನ್ನ ಒಂದು ಬಟ್ಲಲ್ಲಿ ಹಾಕ್ಕೊಳ್ತೀನಿ. ಯಾವ್ದಾದ್ರು ಒಂದು ವೇಸ್ಟ್ ಬಟ್ಲಿದ್ರೆ ಅದ್ರಲ್ಲಿ ನೀವು ಹಾಕ್ಕೊಬೋದು. ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಹಾರ್ಪಿಕ್ನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾರ್ಪಿಕ್ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಹಾರ್ಪಿಕ್ ಮತ್ತು ಸೋಪ್ ಎರಡು ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮತ್ತು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಬೇಕಾಗತ್ತೆ ನೀವು. ನೋಡಿ, ನಾನು ತೋರಿಸಿದ್ದೀನಲ್ಲ, ಒಂದು ಗ್ಲಾಸ್ ಅಥವಾ 2 ಗ್ಲಾಸ್ ಆಗೋಷ್ಟು ನೀರು ಇದಕ್ಕೆ ಹಾಕ್ಕೊಂಬಿಡಿ. ನೀವು ಸೋಪ್ನ ಎಷ್ಟು ತುರಿದಿಟ್ಕೊಂಡಿರ್ತೀರೋ ಕ್ವಾಂಟಿಟಿ ನೋಡ್ಬಿಟ್ಟು ನೀವು ನೀರನ್ನ ಆ್ಯಡ್ ಮಾಡ್ಕೊಬೋದು. ಹಾಕ್ಬಿಟ್ಟು ನೋಡಿ, ಯಾವುದಾದ್ರು ಒಂದು ಬಾಟ್ಲಲ್ಲಿ ಆಗ್ಬೋದು ಅಥವಾ ಈ ಥರ ಒಂದು ಪ್ಲಾಸ್ಟಿಕ್ ಗ್ಲಾಸಲ್ಲಿ ಆಗ್ಬೋದು, ನೀವು ಹಾಕಿ ಇಟ್ಕೊಬೋದು. ನೋಡಿ, ಈ ಥರ ಒಂದು ಉಪ್ಪು ಕರೆ ಕಟ್ಟಿರುತ್ತಲ್ಲ, ಎಲ್ಲೆಲ್ಲ ಉಪ್ಪು ಕರೆ ಕಟ್ಟಿರುತ್ತೋ ಅಲ್ಲೆಲ್ಲ ಇದನ್ನು ಸ್ವಲ್ಪ ಹಾಕ್ಬಿಟ್ಟು ಲೈಟಾಗಿ ಸ್ಕ್ರಬ್ ಮಾಡಿಬಿಟ್ಟು ನೀವೇನಾದರೂ ಒರೆಸಿದ್ದಾದರೆ ಒಂದು ಚೂರು ಉಪ್ಪು ಕರೆ ಇರೋದಿಲ್ಲ ಫ್ರೆಂಡ್ಸಲ್ಲಿ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಎಲ್ಲೇ ಉಪ್ಪು ಕರೆ ಕಟ್ಟಿರಲಿ, ಒಂದು ಟೈಲ್ಸ್ ಮೇಲೆ ಆಗ್ಬೋದು, ಒಂದು ಎಲ್ಲಾದರೂ ಪರವಾಗಿಲ್ಲ, ಅದು ಉಪ್ಪು ಕರೆನ ತುಂಬ ನೀಟಾಗಿ ಕ್ಲೀನ್ ಮಾಡುತ್ತೆ. ಇದು ನೋಡಿ, ನೀವು ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡು ಯೂಸ್ ಮಾಡಿ. ನಾನು ಮೇಲೆ ಮಾತ್ರ ಸ್ಕ್ರಬ್ಬರ್ ಇಟ್ಕೊಂಡು ತೋರಿಸ್ತಿದ್ದೀನಿ. ನೀವು ಯೂಸ್ ಮಾಡುವಾಗ ಹ್ಯಾಂಡ್ ಗ್ಲೌಸ್ ಹಾಕಿ ಇದನ್ನು ಬಳಸಬೇಕಾಗತ್ತೆ ಫ್ರೆಂಡ್ಸ್. ಸ್ವಲ್ಪ ಲಿಕ್ವಿಡ್ನ ಹಾಕ್ಬಿಟ್ಟು ಒರೆಸ್ಬಿಟ್ಟು ಉಜ್ಜಿಬಿಟ್ಟು ಮತ್ತೆ ಈ ರೀತಿ ಒಂದು ಒರೆಸ್ಕೊಂಡ್ರೆ ಸಾಕು. ಟೈಲ್ಸು ಅಷ್ಟೇ ತುಂಬ ಶೈನಿಂಗು ಹೊಡೆಯುತ್ತೆ. ಮತ್ತು ನೀವೇ ನೋಡ್ಬೋದು, ಒಂದು ಚೂರು ಕರೆ ಇಲ್ದಿರ ಎಲ್ಲ ಪೂರ್ತಿ ಕ್ಲೀನ್ ಆಗೋಗುತ್ತೆ. ಮತ್ತು ನೋಡಿ, ಅದೇ ಒಂದು ಲಿಕ್ವಿಡ್ನ ಹಾಕ್ಬಿಟ್ಟು ನೀವು ಈ ಸ್ಟೀಲ್ ಶಿಂಕ್ ಸಹ ಕ್ಲೀನ್ ಮಾಡ್ಬೋದು. ಹಾರ್ಪಿಕ್ ಹಾಕೋದ್ರಿಂದ ಸ್ಟೀಲ್ ಶಿಂಕ್ ಕಪ್ಪಾಗುತ್ತೆ, ಆದರೆ ನೋಡಿ ಈ ರೀತಿ ಮಾಡಿ ಹಾಕೋದ್ರಿಂದ ಖಂಡಿತ ಇದು ಕಪ್ಪಾಗೋದಿಲ್ಲ. ನೋಡಿ, ನಾನು ನಿಮ್ಮ ಮುಂದೆನೇ ಹಾಕಿ ತೋರಿಸ್ತಿದ್ದೀನಿ. ಈ ರೀತಿ ಹಾಕೋದ್ರಿಂದ ಕಪ್ಪಾಗೋದಿಲ್ಲ, ತುಂಬಾ ಶೈನಿಂಗ್ ಹೊಡಿಯುತ್ತೆ, ತುಂಬ ನೀಟಾಗೂ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಡೈರೆಕ್ಟಾಗಿ ಮಾತ್ರ ಹಾರ್ಪಿಕ್ನ ಸ್ಟೀಲ್ ಶಿಂಕ್ಗೆ ಹಾಕಕ್ಕೆ ಹೋಗಬೇಡಿ. ಈ ರೀತಿ ಸೋಪ್ ಜೊತೆ ಮಿಕ್ಸ್ ಮಾಡಿ ನೀರು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಮತ್ತೆ ನೀವು ಈ ಥರ ಬಳಸಿ ನೀವು ಕ್ಲೀನ್ ಮಾಡೋದ್ರಿಂದ ಒಂದು ಚೂರು ಕರೆ ಕಟ್ಟೋದಿಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ರೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್.